ಮಂಗಳ, ಏ ಮಂಗಳ,
ಬನ್ನಿ ಸ್ವಾಮಿ, ಇದೇನಿದು ಕೈಯಲ್ಲಿ ಚೀಲ?
ಇದು ಈ ಭೂತಾಯಿ ನಮಗೆ ಕೊಟ್ಟ ಬಂಗಾರದ ಫಸಲು. ಹಾ, ಈ ವರ್ಷ ನೆಮ್ಮದಿಯಿಂದ ಬದುವಂತಾಗಿದೆ ಈ ರೈತ.
ಅಂದ್ರೆ
ತೆಗೆದುಕೋ.
ಕೈಪಾಲಿ ಫಸಲಿಗೆ ರೇಟು ಚೆನ್ನಾಗಿದೆ ತಾನೆ?
ಚೆನ್ನಾಗಿದೆ ಅಂತ ಕೇಳ್ತೀಯ ಅಲ್ವೇ? ಬದನೆಕಾಯಿ ಕೆಜಿಗೆ ಎಂಬತ್ತು ರೂಪಾಯಿ, ಚವಳೆ ನೂರು ರೂಪಾಯಿ, ಟೊಮೆಟೊ ಅಂತೂ ನೂರ ಐವತ್ತು, ಇನ್ನು ಮೆಣಸಿನಕಾಯಿ ನೂರ ಇಪ್ಪತ್ತು. ಇದೇ ರೀತಿ ಒಂದು ದಿನಕ್ಕೆ ಎಂಟು ಸಾವಿರ ಅಂತ ನಾನು ದುಡಿಯೋಕತ್ರೆ ನಾನು ಕೂಡ ಒಂದು ತಿಂಗಳಲ್ಲಿ ಸಾಹುಕಾರನಾಗಿ ಬಿಡ್ತೇನೆ.
ಸ್ವಾಮಿ,
ಯಾಕೆ ಮಂಗಳ ನಿನ್ ಕಣ್ಣಲ್ಲಿ ನೀರು?
ಆದ್ರೂ ಈ ನಿಮ್ಮ ಜೀವ ಹಗಲು ರಾತ್ರಿ ನದಿ ನೀರು ಹಾಯಿಸಿ ಸಣ್ಣಾಗಿ ಹೋಗುತ್ತಿದೆ. ಅದಕ್ಕಾಗಿ ಕಣ್ಣಲ್ಲಿ ನೀರು ಬಂತು ಸ್ವಾಮಿ.
ಹುಚ್ಚಿ, ಈ ರೈತ ಹುಟ್ಟಿದ್ದೆ ಕಷ್ಟವೆಂಬ ನೊಗಕ್ಕೆ ಹೆಗಲು ಕೊಟ್ಟು, ಸುಖವೆಂಬ ಉಡಿ ಕಟ್ಟಿ, ಸಂತೋಷವೆಂಬ ಬಿತ್ತಿ ಬೆಳೆ ತೆಗೆಯುವುದಕ್ಕೆ. ಹಾ ಮಂಗಳ, ಸ್ವಲ್ಪ ನಗಬಾರ್ದೆ? ನೀ ನಕ್ಕರೆ ನನಗೆ ಚಂದ, ನೀ ಅತ್ತರೂ ಕೂಡ ನನಗೆ ಇನ್ನೂ ಬೋಲು ಚಂದ.
ಅಂದರೆ
ಅಂದ್ರೆ ನೀ ಅಳುವಾಗ ಅರುಣ್ ಸೂರ್ಯೋದಯ ಅರುಣೋದಯದಂತೆ ಮುದ್ ಮುದ್ದಾಗಿ ಕಾಣ್ತೀಯ.
ಸಂತೋಷ ಸ್ವಾಮಿ, ಸಂತೋಷ. ನಿಮ್ಮಂಥ ಮುಕ್ತ ವ್ಯಕ್ತಿ ಮನಸ್ಸಿನನ್ನು ಪಡೆದಿದ್ದಕ್ಕೆ ನಿಜಕ್ಕೂ ನಾನು ಧನ್ಯಳು. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಮಾತಿನ ಅರ್ಥವನ್ನು ನೆನಪಿಸಿಕೊಂಡ್ರೆ ಸ್ವರ್ಗ ಇದೆ ಇಲ್ಲೇ ಏನೋ ಅನಿಸ್ತಾ ಇದೆ.
ನೀನು ಅಷ್ಟೇ ಮಂಗಳ, ನಿನ್ನ ಪ್ರತಿ ಮಾತುಗಳು ನನಗೆ ತುಂಬಾ ಇಷ್ಟ. ಮುತ್ತಿನಂತೆ ಬೇಲೂರು ಶಿಲಾಬಾಲಿಕೆ ಅಂತ ನಿನ್ನ ಕತ್ತಿನಂತೆ ನಿನ್ನಂತ ಮಡದಿಯನ್ನು ಪಡೆದ ನಾನು ತುಂಬಾ ಧನ್ಯವಂತ.
ಅಂದಾಗ್ಲಿ ರೈತನ ಹೆಸರು ನಾಡಿಗೆ ಉಸಿರಾಯಿತು, ರೈತನ ಕರೆ ಜಗವೆಲ್ಲ ಸಕ್ಕರೆ ಆಯಿತು.
ನಿಜ ಮಂಗಳ, ಈ ನಿನ್ನ ಮಾತು ನಿಜ. ನಿತ್ಯ ಜೀವನದಲ್ಲಿ ನ್ಯಾಯ, ನೀತಿ, ಸತ್ಯ ಎಂಬುದು ಈ ನೀತಿ ನ್ಯಾಯ ನ್ಯಾಯ ನೀತಿಗಳೇ ನನ್ನ ಉಸಿರು. ಪ್ರೀತಿ ವಿಶ್ವಾಸವೇ ಈ ನನ್ನ ಜೀವನ.
ಸರಿ ಸರಿ, ಹಾ ನೋಡ್ರಿ, ನಿಮ್ಮ ಮಾತಿಗೆ ನಾನು ಸೋತು ಹೋದೆ.
ಅಂದಾಗ
ಬನ್ನಿ ಸ್ನಾನ ಮಾಡುವರಂತೆ.
ಇಲ್ಲಿ ನನ್ನ ಚಿನ್ನ, ಈ ಸಂತಸದ ಸಮಯದಲ್ಲಿ ಒಂದು ಹಾಡನ್ನಾದ್ರೂ ಹಾಡಬಾರ್ದೆ?
ಆಯ್ತು ರೀ.
ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನನ್ನೊಲವೇ ಬಳಿ ಬಾರೆ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಅಣ್ಣ ಧರ್ಮರಾಜಣ್ಣ.
ಯಾಕೋತಮ್ಮ ಇಷ್ಟೊಂದು ತಡವಾಗಿ ಬಂದಿಯಲ್ಲ?
ಹ್ಞೂ ಅಣ್ಣ, ಕುರಿಗಳ ಕುರಿ ಮರಿ ಜೊತೆ ಗುದ್ದಾಡುತ್ತಲೇ ತಡವಾಗಿ ಬಿಡ್ತಣ್ಣ.
ದಿನಾಲು ಹೇಳುವ ಮಾತು ಇವನು ಸುಳ್ಳನ್ನ ಸುಳ್ಳು. ಇವನು ಮಾತು ಕೇಳ್ತಾ ಕುಳಿತೇರ್ ನಾವು. ಕೋರ್ಟು ಕಚೇರಿಗೆ ಹೋಗೋ ದಿನ ಬಹಳ ಉಳಿದಿಲ್ಲ ನಾ ಉಳಿದಿಲ್ಲ.
ಅಂದರೇನು ಶಶಿಧರ ಇಲ್ಲಿನ ಮಾತಿನ ಅರ್ಥ?
ಇಡೀ ಸುತ್ತ ಹಳ್ಳಿ ಜನರು ಸುಮ್ಮನಿರುವಾಗ ಇವನೊಬ್ಬನೇ ವೀರನಗೌಡರ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕಾಗಿ ಒಂದು ಹಿಡಿ ಮಣ್ಣನ್ನು ಕೊಡುವುದಿಲ್ಲ, ಏನ್ ಮಾಡ್ಕೋತೀಯೋ ಮಾಡ್ಕೋ ಅಂತ ಸಡ್ಡು ಹೊಡೆದು ಸವಾಲಾಕಿ ಬಂದಿದ್ದಾನ ಅಣ್ಣ. ಇವನಿಗೇಕೆ ಬೇಕು ಈ ರೈತರ ಹೋರಾಟದ ಚಳುವಳಿ?
ಇದು ರೈತರ ಹೋರಾಟದ ಚಳವಳಿ ಅಲ್ಲ ತಮ್ಮ, ನಮ್ಮಂತ ಜನರ ಹೋರಾಟ. ಆ ರೈತರು ತಮ್ಮ ತುತ್ತಿನ ಆ ರೈತರು ಆ ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದು ತಮ್ಮ ತುತ್ತಿನ ಚೀಲ ತುಂಬಿಸ್ಕೊಳ್ಳೋ ಹೊಲ. ಆ ಹೊಲ ಬಿಟ್ಟು ಬೇರೆ ಖರಾಬು ಭೂಮಿ ನೋಡಿಕೊಳ್ಳು ಅಂದ್ರೆ ಅದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಏಕೆಂದರೆ ನಮ್ಮೂರಿನಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮೂರು ಸಿಟಿಯಾಗಿ ಅಭಿವೃದ್ಧಿ ಹೊಂದುತ್ತದೆ. ನಮ್ಮೂರಿನ ರೈತರ ಮಕ್ಕಳು ಉದ್ಯೋಗಾವಕಾಶದ ದೊರೆಯುತ್ತದೆ. ಅದರ ಚಿಂತೆ ನಿನಗೇಕೆ? ನಿನ್ನ ಕೆಲಸ ಕುರಿ ಕಾಯುವುದು ಅಷ್ಟೇ.
ಅದೇ ಕುರಿ ಮೇಯ್ಸೋ ಗೋಮಾಳ ಹೋದ್ಮೇಲೆ ನಾನೆಲ್ಲಿ ಕುರಿ ಮೇಯಿಸ್ಬೇಕು?
ಅಣ್ಣ, ಏನಿದೆ ನಿನ್ನ ಮಾತು? ನಿನ್ನ ಮಾತು ಮಿತಿ ಮೀರ್ತಾ ಇದೆ. ಬೀರಣ್ಣ, ಧರ್ಮರಾಜಣ್ಣ, ಇವನ ಮಾ ಇವನಿಗೆ ಸ್ವಲ್ಪ ತಿಥಿ ಬುದ್ಧಿ ಬುದ್ಧಿವಾದ ಹೇಳು, ಇಲ್ಲ ಅಂದ್ರೆ
ಏನ್ ಮಾಡ್ತಿಲೇ ಬೇಕುಪ್ಪ? ನಿನ್ನ ಅವನ ಮಾತು ಕೇಳಿ ಇದ್ದ ಕುರಿನ ಮಾರ್ಬೇಕಾ, ಇಲ್ಲ ಗೌಡನ ಕಾಲಿಗೆ ಹೇಡಿಯಾಗಿ ಬಿದ್ದು ಕ್ಷಮೆ ಕೇಳ್ಬೇಕಾ?
ಹೌದು, ಇವೆರಡರಲ್ಲಿ ಒಂದಾಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ್, ಸಾಧ್ಯವಿಲ್ಲ. ನೀನು ಸರಿಯಾಗಿ ಮಾತನಾಡು. ಎಂ ಎಲ್ ಎ ಆದ್ರೇನು, ಮಂತ್ರಿ ಆದ್ರೇನು, ಆ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ದೊಡ್ಡ ಸಾಹೇಬಾಗ್ಲಿ ಅಂತ ಶಾಲೆ ಕಲಿಸಿದ್ರೆ ನನಗೆ ಬುದ್ಧಿ ಹೇಳಕ್ ಬರ್ತೀಯಾ? ಇದೇ ಮಾತನ್ನು ಬೇರೆ ಯಾರಾದರೂ ಆಡಿದ್ದರೆ ಅಂದಿನ ವೀರ ಸಿಂಧೂರು ಲಕ್ಷ್ಮಣ ಗೌಡನ ರುಂಡ ಕಡ್ದಂಗ ಅವರ ರುಂಡಾನ ತೆಗೆದು ಬಿಡ್ತಿದ್ಯಾ?
ವೀರಣ್ಣ, ಧರ್ಮರ ಧರ್ಮಣ್ಣನ ಎದುರಿಗೆ ನಿನ್ನ ಮಾತೆ?
ಬೀರ ಬೀರ, ಈಗ ನೀನೀಗ ಒಳಗಡೆ ನಡಿ.
ಯಾಕಣ್ಣ
ಮಂಗಳ, ಇವನನ್ನು ಕರ್ಕೊಂಡು ಒಳಗಡೆ ಹೋಗಿಬಿಡು.
ಯಾಕಣ್ಣ ನೀನು ಕೂಡ ಆ ಗೌಡನ ಮಾತಿಗೆ ಹೆದರಿ ಹೇಡಿಯಾಗಿ ಆ ಜಗದ ರೈತರಿಗೆ ತಲೆಬಾಗುವಂತೀಯ? ಹೇಳಣ್ಣ, ಹೇಳು.
ಬೀರು, ಇದು ನನ್ನ ಆಜ್ಞೆ, ಸುಮ್ಮನೆ ಒಳಗೆ ನಡೆದು ಬಿಡು.
ಸರಿ, ಬಾತಿಗೆ ಹೋಗೋಣ.
ಧರ್ಮಣ್ಣ, ಇವನಾರಣ್ಣ ನನಗೆ ಬುದ್ಧಿವಾದ ಹೇಳೋದಕ್ಕೆ? ಇವನಿಗೇಕೆ ಇಷ್ಟೊಂದು ಅಧಿಕಾರ ಕೊಟ್ಟಿರುವೆ? ಇವನೇನು ನಮ್ಮ ಸ್ವಂತ ರಕ್ತ ಹಂಚಿಕೊಂಡು ಹುಟ್ಟಿದವನೇ? ಇವನೊಬ್ಬ ಅನಾಥ ಅಣ್ಣ, ಅನಾಥ.
ಶಶಿಧರ, ಇನ್ನೊಮ್ಮೆ ನುಡಿಯದಿರು ಆ ಕೆಟ್ಟ ಮಾತನ್ನು.
ಅನಾಥವೆಂಬ ಶಬ್ದವನ್ನು ಎಂದಿಗೂ ಬಳಸಬೇಡಪ್ಪ.
ನೀನು ಕೂಡ ಬೀರನಂತ ಮಾತನಾಡಿದರೆ ಮುಂದಾಗುವ ತೊಂದರೆಗಳಿಗೆ ನಾನು ಸದಾ ಸಿದ್ಧ. ಗೌಡರ ಮಾತೇ ನನಗೆ ವೇದವಾಕ್ಯ.
ಅಯ್ಯೋ ಶಶಿಧರ, ಶಾಲೆ ಕಲಿತು ಸಾಹೇಬ್ನಾಗ್ಲಿ ಅಂತ ನಿನ್ನನ್ನು ಸಿಕ್ಕಾಪಟ್ಟೆ ನಾನು ಓದಿಸಿದ್ರೆ ನೀನು ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನೋ ಮಾತನಾಡ್ತಾ ಇದೀಯಲ್ಲಪ್ಪ. ಇದೇ ಗಂಭೀರವಾಗಿ ಮುಂದೆ ನಡೆದರೆ ಆ ಗೌಡ ತುಂಬಿದ ನಮ್ಮ ಸಂಸಾರವನ್ನು ಮುಂದೊಂದು ದಿನ ಕೊನೆಗೆ ಈ ನಮ್ಮ ಮನೆಯನ್ನೇ ಹೆಮ್ಮರವಾಗಿ ಬೆಳೆಸಿ ಅವನನ್ನು ನಮ್ಮ ಮನೆಯನ್ನೇ ನಂದಾದೀಪ ಆರಿಸಿ ಬಿಡ್ತಾನೆ. ನಡೆ ಹೋಗೋಣ.